কুম্ভ মেলায় হাজার হাজার কোটি টাকা দিয়ে সাহায্য করেন কেন্দ্রীয় সরকার, কিন্তু Gangasagar এর দিকে ওরা তাকিয়েও দেখেন না।
Narendra Modi ಹಾಗೆ ಮಮತಾ ಬ್ಯಾನರ್ಜಿಯ ನಡುವೆ ಆಗಾಗ ವಾದ ವಿವಾದಗಳು ನಡೆಯೋದು ಸಾಮಾನ್ಯ. Narendra Modi ಏನಾದರೂ ಅಂದ್ರೆ ಅದಕ್ಕೆ ನಾನೇನು ಕಮ್ಮಿ ಇಲ್ಲ ಅಂತ ಹೇಳಿ Mamta Banerjee ದೀದಿ ಅವರು ಅದಕ್ಕೆ ಉತ್ತರವನ್ನ ಕೊಡ್ತಾರೆ. Narendra Modi ಕೆಲವೊಮ್ಮೆ ಬೇಕಂತಲೇ ದೀದಿ ದೀದಿ ಅಂತ ಕರ್ಕೊಂಡು ಕಾಲೆಳಿತಾ ಇರ್ತಾರೆ. ಈಗ ಮತ್ತೊಂದು ವಿಷಯಕ್ಕೆ Narendra Modi ಯ ವಿರುದ್ಧ ಮಮತಾ ಬ್ಯಾನರ್ಜಿಯವರು ವಾಗ್ದಾಳಿಯನ್ನು ನಡೆಸಿದ್ದಾರೆ. ಅಷ್ಟಕ್ಕೂ ಏನಾಯ್ತು ಅನ್ನೋದನ್ನ ನೋಡೋದಾದ್ರೆ, BJP ಸರ್ಕಾರ ಇದೆಯಲ್ವಾ, ಇದು Kumbhamela ಕ್ಕೆ ಕೋಟ್ಯಾಂತರ ರೂಪಾಯಿಯನ್ನ ಅನುದಾನವಾಗಿ ಕೊಟ್ಟು Kumbhamela ವನ್ನ ಬೆಂಬಲಿಸ್ತದೆ. ಆದ್ರೆ Gangasagar ದತ್ತ ತಿರುಗಿ ಕೂಡ ನೋಡಲ್ಲ, ಅದೇನ್ ಫಂಕ್ಷನ್ ಅಲ್ಲಿ ಏನ್ ನಡೆಯುತ್ತೆ ಅನ್ನೋದು ಕೂಡ ಅವರಿಗೆ ಬೇಕಾಗಿಲ್ಲ. ಹೀಗಂತ Narendra Modi ವಿರುದ್ಧ ಪಶ್ಚಿಮ ಬಂಗಾಳ ಮುಖ್ಯಮಂತ್ರಿ Mamta Banerjee ವಾಗ್ದಾಳಿಯನ್ನು ನಡೆಸಿದ್ದಾರೆ. ಇನ್ನು ಪ್ರತಿ ವರ್ಷ ನಡೆಯುವಂತೆ ಈ ಸಲ ಕೂಡ Gangasagar ಮೇಳ ನಡೆಸ್ತಾ ಇದ್ದು, ಅದಕ್ಕೆ ಬೇಕಾಗಿರೋ ಸಿದ್ಧತೆಗಳನ್ನ ಮಮತಾ ಬ್ಯಾನರ್ಜಿಯವರು ಪರಿಶೀಲನೆ ಮಾಡಿದ್ದಾರೆ. ನಂತರ ಮೀಡಿಯಾದೊಂದಿಗೆ ಮಾತನಾಡಿರುವಂತಹ ಮಮತಾ ಬ್ಯಾನರ್ಜಿಯವರು, Gangasagar ದ ಒಂದು ಬದಿಯಲ್ಲಿ ಸುಂದರ್ಬನ್ಗಳಿವೆ, ಒಂದ್ ಕಡೆ ಅರಣ್ಯ ಇದೆ, ಇನ್ನೊಂದು ಬದಿಯಲ್ಲಿ ಸಾಗರ, ದೇವಾಲಯಗಳು ಮತ್ತು ಭಕ್ತರು ಇದ್ದಾರೆ. ಇದು ತುಂಬಾ ಅದ್ಭುತವಾಗಿದೆ. ಯಾವುದೇ ಭಕ್ತರಿಗೆ ತೊಂದರೆ ಆಗದಂತೆ ರಾಜ್ಯ ಸರ್ಕಾರ ಸರಿಯಾದ ವ್ಯವಸ್ಥೆಯನ್ನ ಮಾಡ್ತದೆ. ಈಗಾಗಲೇ ಇದರ ಕುರಿತು ಸಾಕಷ್ಟು ಸಭೆಗಳನ್ನು ಕೂಡ ಮಾಡಲಾಗ್ತಾ ಇದೆ ಅಂತ ಹೇಳಿದ್ದಾರೆ. ಇನ್ನು ಉತ್ತರ ಪ್ರದೇಶದ ಪ್ರಯಾಗ್ರಾಜ್ Kumbhamela ಕ್ಕೆ ಪ್ರಧಾನಿ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಕೋಟ್ಯಾಂತರ ರೂಪಾಯಿ ಅನುದಾನವನ್ನ ಕೊಟ್ಟಿದೆ. ಆದರೆ ಪಶ್ಚಿಮ ಬಂಗಾಳದ Gangasagar ಸೇತುವೆ ನಿರ್ಮಿಸಲಿಕ್ಕೆ ಪ್ರಧಾನಿ ಮೋದಿಗೆ ಸಾಧ್ಯವಾಗಲಿಲ್ಲ. ಜನರು Gangasagar ಕ್ಕೆ ನೀರಿನ ಮಾರ್ಗವಾಗಿ ಬರಬೇಕು, ಇದಕ್ಕಾಗಿ ಕೇಂದ್ರ ಸರ್ಕಾರ ಸೇತುವೆ ಕೂಡ ನಿರ್ಮಿಸಬೇಕು. ಆದರೆ ಇದ್ಯಾವುದರ ಕಡೆ ಕೂಡ ಗಮನ ಹರಿಸ್ತಾ ಇಲ್ಲ. ಇದೀಗ ಸೇತುವೆ ನಿರ್ಮಾಣಕ್ಕೆ ರಾಜ್ಯ ಸರ್ಕಾರ ಟೆಂಡರ್ ಕರೆದಿದೆ. ಏನಾದ್ರೂ ಸೇತುವೆ ಆದ್ರೆ ನಂತರ ಸಾಕಷ್ಟು ಅನುಕೂಲವಾಗುತ್ತೆ. Gangasagar ಕ್ಕೆ ಬರುವ ಭಕ್ತರಿಗೆ ಪ್ರಯಾಣ ತುಂಬಾ ಆರಾಮದಾಯಕವಾಗಿ ಇರುತ್ತೆ ಅಂತ ನಾವು ಹಾರೈಸ್ತೀವಿ ಹೀಗಂತ ದೀದಿ ಹೇಳಿದ್ದಾರೆ. ಇನ್ನು ಪೊಲೀಸ್, ಪಿ ಡಬ್ಲ್ಯೂ ಡಿ ಮತ್ತು ಪಿ ಎಚ್ ನಂತಹ ವಿವಿಧ ಇಲಾಖೆಗಳೊಂದಿಗೆ ಸಭೆಗಳನ್ನು ನಡೆಸಿದ್ದು, ಭಕ್ತರಿಗೆ ಯಾವುದೇ ರೀತಿಯ ತೊಂದರೆ ಆಗದಂತೆ ನೋಡಿಕೊಳ್ತೀವಿ ಅಂತ ಹೇಳಿ ಹೇಳಿದ್ದಾರೆ. ಇನ್ನು ಪಶ್ಚಿಮ ಬಂಗಾಳದಲ್ಲಿ ಪ್ರತಿ ವರ್ಷ ಸಂಕ್ರಾಂತಿಯೊಂದು Gangasagar ಜಾತ್ರೆ ನಡೆಯುತ್ತೆ. ಈ ಬಾರಿ ಕೂಡ ಅದು ನಡೀಲಿಕ್ಕಿದ್ದು, ಮುಖ್ಯಮಂತ್ರಿ Mamta Banerjee Gangasagar ದ್ವೀಪಕ್ಕೆ ಭೇಟಿಯನ್ನ ಕೊಟ್ಟು ಕಪಿಲಮುನಿ ಆಶ್ರಮದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿ ಏನೆಲ್ಲ ಕೆಲಸ ಕಾರ್ಯಗಳು ನಡೀತಾ ಇದೆ, ಏನೆಲ್ಲ ಆಗಿಲ್ಲ ಅನ್ನೋದನ್ನ ಪರೀಕ್ಷಿಸ್ತಾ ಇದ್ದಾರೆ.
কুম্ভ মেলায় হাজার হাজার কোটি টাকা দিয়ে সাহায্য করেন কেন্দ্রীয় সরকার, কিন্তু Gangasagar এর দিকে ওরা তাকিয়েও দেখেন না। কিন্তু Gangasagar এর একদিকে সুন্দরবন, সুন্দরিনী, একদিকে অরণ্য, একদিকে সমুদ্র, একদিকে মন্দির, আর একদিকে পুণ্যার্থী। এই বিরাজমান জিনিস, এটা সাগরের পাশে, মানে সাগরের মধ্যেই প্রায়।
আর Kumbhamela যেটা হয়, তিনটে নদীর একটা মিলনস্থল পাহাড় আছে, মানে একটা বদ্বীপ, একটা শুকনো জায়গা আছে, মানে জাস্ট ল্যান্ড, প্লেন ল্যান্ড। সেখানে আমাদের যেমন ত্রিবেণী আছে হুগলিতে, আপনারা জানেন, সেই রকম এই জায়গাটায় হয়।